ನಮಗಂತೂ ವಿಡಿಯೋ ಮಾಡಿ ಮಾಡಿ ಸಾಕಾಗ್ಬಿಟ್ಟಿದೆ. ಬಟ್ ಆದ್ರೂ ಪರವಾಗಿಲ್ಲ, ಬ್ಯಾಟ್ರಿ ಖಾಲಿ ಆದ್ರೂ ಪರವಾಗಿಲ್ಲ, ಮೆಮೊರಿ ಖಾಲಿ ಆದ್ರೂ ಪರವಾಗಿಲ್ಲ, ವಿಡಿಯೋ ಮಾಡೇ ಮಾಡ್ತೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ರೈತರುಗಳು ಏನೊಂದು ರಾಸುಗಳನ್ನ ತೊಗೊಳ್ಳೋಕ್ಕೆ ಒಂದು ರಾಸುಗಳನ್ನ ಪರೀಕ್ಷೆ ಮಾಡ್ತಾ ಇದ್ದಾರೆ. ಅದು ಅಲ್ಲಿರ್ಬೋದು, ಮತ್ತು ಬಾಲ ಇರ್ಬೋದು, ಸುಳಿ ಸುದ್ದ ಎಲ್ಲನೂ ಕೂಡ ಅವರು ಚೆಕ್ ಮಾಡ್ತಾ ಇದ್ದಾರೆ. ಈಗ ಅವ್ರನ್ನೇ ಮಾತಾಡಿಸ್ತೀನಿ. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ಹೇಳಿ. ಪಾಪಣ್ಣ.
ಪಾಪಣ್ಣವ್ರು ಎಲ್ಲಿಂದ ಬರ್ತಿದ್ದೀರಾ?
ನಾವು ಹೊನ್ನೇನಹಳ್ಳಿಯಿಂದ
ಒಂದೇನಹಳ್ಳಿ. ಇದು ನೀವು ಕೊಡಕ್ಕ ಇಲ್ಲ ತಗೋತಾ ಇರೋದಾ?
ತಗೋತಾ ಇರೋದು.
ಚೆಕ್ ಮಾಡ್ತಿದ್ರ ಎಲ್ಲಾನು?
ಹ್ಞೂ, ಚೆಕ್ ಮಾಡ್ತಾ ಇದ್ದೀವಿ.
ಈಗ ಏನೇನ್ ಚೆಕ್ ಮಾಡ್ತೀರಾ ಸರ್ ನೀವು?
ನಾವು ಸುಳಿ, ಪಾತಾಳ ಸುಳಿ, ಬೇಡಿ ಸುಳಿ, ನಾಮ್ ಸುಳಿ, ಮೋಟು, ಹೊರಸುಳಿ.
ಹಾ ಹಾ ಹಾ, ಎಲ್ಲ ಸುಳಿಗಳನ್ನ ಚೆಕ್ ಮಾಡ್ತೀರಾ?
ಹ್ಞೂ,
ಈಗ ನಿಮ್ಗೆ ಏನ್ ಅನ್ಸ್ತದೆ ಈಗ ಇದನ್ನ ನೋಡಿದ್ರಲ್ವಾ?
ನಮಗೆ ಏನು ಸುಳಿ ಇಲ್ಲ ಅನ್ನೋದೊಂದು ನಂಬಿಕೆ ಐತೆ, ಅದಕ್ಕೆ ನಾವು ಎತ್ತ ಖರೀದಿ ಮಾಡ್ತಾ ಇದೀವಿ.
ಹಾ, ಅಲ್ಲ ಈಗ ನೋಡು, ಈಗ ನೋಡ್ತಾ ಇದ್ರಲ್ವಾ, ಈಗ ಅಲ್ಲಿ ಆಗೌಡ್ರು ಹಿಂದ್ಗಡೆಯಿಂದೆಲ್ಲ ಬೊಗ್ಗೆ ಎಲ್ಲ ನೋಡ್ತಾವ್ರೆ. ಹಾ, ಈಗೆಲ್ಲ ನೋಡಿದ್ರೆ ತಾನೇ ಎಲ್ಲ ಒಂದು ಒಳ್ಳೆ ಕುಲ, ಎಲ್ಲ ಜಾತಿ ಕುಲ ಅಂತ ಗೊತ್ತಾಗುತ್ತೆ.
ಸರಿ, ಜಾತಿ ಕುಲ
ಈಗ ನಿಮ್ಗೆ ಏನ್ ಅನ್ಸ್ತದೆ ಇದನ್ನ ನೋಡ್ಬಿಟ್ಟು?
ನಾವು ಹೋರಿ ತಗೊಂಡು ಉಳುಮೆ ಮಾಡ್ಬೇಕು ಅನ್ನಿಸ್ತದೆ, ಚೆನ್ನಾಗಿದೆ.
ಇದು ಚೆನ್ನಾಗಿದೆ ಅನ್ಸುತ್ತಾ? ಒಳ್ಳೆ ಒಳ್ಳೆ ಪದಾರ್ಥ ಅನ್ಸುತ್ತಾ? ಈಗ ಏನ್ ರೇಟ್ ಕೇಳ್ತಾ ಇದ್ದೀರಾ?
ನಾವು 80,000 ರೂಪಾಯಿ, 75,000 ರೂಪಾಯಿ ಕೇಳ್ತಾ ಇದ್ದೀವಿ.
ಹಾ, ಅವ್ರೇನಂತವ್ರೆ?
ಅವರು 1 ಲಕ್ಷ ಹೇಳ್ತಾ ಇದ್ದಾರೆ ಓನರ್ ಅವರು.
ಓನರ್ ಯಾರು? ಅಲ್ಲಿ ಕುತ್ಕೊಬಿಟ್ಟವ್ರ?
ಹ್ಞೂ
ಮರದ ನೆರಳಲ್ಲಿ ಕುತ್ಕೊಬಿಟ್ಟವ್ರ.
ಹ್ಞೂ
ಈಗ ನೀವು ಎಷ್ಟು 80 ಕೇಳ್ತಾ ಇದ್ದೀರಾ?
ಹ್ಞೂ 75ಕ್ಕೆ ಒಳಗೆ ಕೇಳ್ತಾ ಇದ್ದೀವಿ.
ಹಾ, 75 ಒಳಗಡೆ.
ಹಾಂ ಹಾಂ,
ಅವ್ರು ಒಂದ್ರ ಮೇಲ್ಗಡೆ ಅಂತವ್ರೆ. ನಿಮ್ಗೆ ಏನ್ ಅನ್ಸುತ್ತೆ, ಕೊಡ್ಬೋದಾ
ನಾವು ಒಂಚೂರು ಹೆಚ್ಚು ಕಡಿಮೆ ಅನುಸರಿಸ್ಕೊಂಡು ತಗೊಳ್ಳೋಣ ಅಂತಿದ್ದೀವಿ.
ಅನ್ಸರ್ಸ್ಕೊಂಡು?
ಹಾಂ
ಓಕೆ, ಫೈನ್ ಸರ್, ಒಳ್ಳೇದಾಗ್ಲಿ.
ಹಾಂ.
Thank you. ನಮಸ್ಕಾರ, ತಮ್ಮ ಹೆಸರು
ಸರ್ ನಮಸ್ತೆ, ಮಂಜುನಾಥ್ ಅಂತೇಳಿ ಗಿರಿಯಾರಳ್ಳಿಯವರು ಸರ್.
ಸರ್? ಎಲ್ಲಿ ಬರುತ್ತೆ ಅದು?
ಕನ್ನಂಬಾಡಿ ಕಟ್ಟೆ ಹಿಂಭಾಗ ಒಂದು 3 ಕಿಲೋಮೀಟರ್ ದೂರದಲ್ಲಿ ಬನ್ನಂಗಾಡಿ ಪಂಚಾಯತ್ ಗಿರಿಯಾರಳ್ಳಿ ಅಂತೇಳಿ.
ಹಾ, ಓಕೆ. ಬನ್ನಂಗಾಡಿಲಿ ಈಗ ರೀಸೆಂಟ್ ಆಗಿ ನಿಮ್ಮೂರಲ್ಲೂ ಜಾತ್ರೆ ನಡೀತಲ್ವಾ, ದನಗಳ ಜಾತ್ರೆ?
ಬನ್ನಂಗಾಡಿ ಅಂದ್ರೆ ನಮ್ಮಲ್ಲಲ್ಲ, ಇದೇ ನಮ್ದು ಜಾತ್ರೆ, ಹತ್ರದ ಜಾತ್ರೆ ಇದೆಯಾ
ಹೌದಾ? ಅಲ್ಲ, KRS ಪಕ್ಕ ಒಂದು ಜಾತ್ರೆ ನಡೀತೆ ಅಂತ ಕೇಳಿದೆ ನಾನು.
ನಡೀತು. ಅದೇನಂತ ಜೋರಾಗಿ ಏನ್ ನಡೀಲಿಲ್ಲ, ಸುಮಾರಾಗಿ ನಡೀತು.
ಹಾ, ಓಕೆ. ಈ ಒಂದು ಜಾತ್ರೆಗೆ ನೀವು ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ದೀರಾ ಸರ್?
ನಾವು ಸರ್ 2 ಜೊತೆ ಇಟ್ಕೊಂಡ್ ಬಂದ್ವಿ ಹಾಲಲ್ಲು ಸರ್.
ಏನೆಲ್ಲಾಗಿದೆ ಸರ್ ಇದಕ್ಕೆ? ಹಾಲಲ್ಲ. ಏನ್ ರೇಟ್ ಹೇಳ್ತಾ ಇದ್ದೀರಾ?
ಸರ್ ಇದಕ್ಕೆ ಇದು 60 ಹೇಳ್ತೀನಿ ಸರ್.
5.60. ಇದು ಶೋಕಿ ಎತ್ತು ಸರ್.
ಆ ಸೋಕಿ ಇತ್ತು ಸರ್.
ಏನೇನು ಮೇವು ಹಾಕ್ತಾ ಇದ್ದೀರಾ ಸರ್ ಇದಕ್ಕೆ?
ಸರ್ ಇದಕ್ಕೆ ಬೆಳಿಗ್ಗೆ ಹೊತ್ತು ಒಂದು 3-3 ಲೀಟ್ರ್ ಹಾಲು ಇತ್ತೀವಿ.
ಹಾ
ಸಂಜೆ ಮಾಮೂಲಿ ಬೆಣ್ಣೆ ಮತ್ತೆ ತಿಂಡಿ ಉಳ್ಳಿ ಆಡಿಸ್ಕೊಡ್ತೀವಿ.
ಹಾ, ಉಳ್ಳಿನ ಗ್ರೈಂಡ್ ಮಾಡ್ಬಿಟ್ಟು ಕೊಡ್ತೀರಾ?
ಆಡಿಸಿರು ಕಲ್ಲಲ್ಲಿ ಇಲ್ಲ, ಕಲ್ಲಲ್ಲೇ, ಕಲ್ಲು ಹಿಂದೆ ಒಳ್ಕಲ್ಲು ಇತ್ತಲ್ಲ, ಒಳ್ಕಲ್ಲಲ್ಲಿ ಕೈಲೇ ಆಡಿಸಿ ಆಡಿಸಿ ಕೊಡ್ತೀವಿ ದಿನ 2-2 ಸೇರ.
ಹಾ ಹಾ, ಗೊತ್ತು, ಒಳಕಲ್ಲಲ್ಲೇ. ಹಾ ಹಾ, ಈಗ ಅದು ಕೊಡೋದ್ರಿಂದ ಏನು ತಾಕತ್ ಬರುತ್ತಾ?
ಬೆಳಿಗ್ಗೆ ಹೊತ್ತು ಸರ್ ಅದು ಕಂದಾಯ್ತದೆ, ಕಲ್ಲೆಲ್ಲ ಕರಗಿ ಕಂದಾಗಿ ಎತ್ತು ಡೆವಲಪ್ಮೆಂಟು ಬರ್ತದೆ.
ಓಕೆ ಓಕೆ, ಅದಕ್ಕ ನನಗೆ ಈ ವಿಷಯ ಗೊತ್ತಿರಲಿಲ್ಲ, ತುಂಬ thanks ಹೇಳ್ಕೊಟ್ಟಿದ್ದಕ್ಕೆ ಸರ್.
ಹಾಂ ಸರ್.
ಈಗ ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ಬೋದು ಸರ್ ನೀವು?
ಸರ್ ನಾವು 5 ಲಕ್ಷಕ್ಕೆ ಫೈನಲ್ ಮಾಡ್ತೀವಿ ಸರ್.
5 ಲಕ್ಷಕ್ಕೆ ಫೈನಲ್.
ಆಯ್ತು ಸರ್.
ಓಕೆ ಸರ್, ಒಳ್ಳೇದಾಗಲಿ. ತಮ್ಮ ಫೋನ್ ನಂಬರ್ ಹೇಳ್ತೀರಾ ಹಂಗೆ?
ಆಯ್ತು ಸರ್.
ಹೇಳಿ. ಹಾಂ, okay sir, thank you.
9740006878 sir. Thank you sir.
ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ರವಿ.
ರವಿ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ಕಡ್ತ್ನಾಳಿಂದ, ಶ್ರೀರಂಗಪಟ್ಟಣ ತಾಲೂಕು.
ಕಡತ್ನಾಳು ಯಾವ ತಾಲೂಕು ಬರುತ್ತೆ ಸರ್? ಶ್ರೀರಂಗಪಟ್ಟಣ ತಾಲೂಕು. ಸರ್, ಈ ಒಂದು ಜಾತ್ರೆ ಏನನ್ಸ್ತದೆ ನಿಮಗೆ?
ಸರ್, ಫುಲ್ಲು ಹೌಸ್ಫುಲ್ ಆಗೈತೆ.
ಹೌಸ್ಫುಲ್.
ಒಳ್ಳೆ ಜಾತ್ರೆ.
ಹಾಂ,
ನಮ್ಮ ಕರ್ನಾಟಕದಲ್ಲೇ ಈ ಜಾತ್ರೆ ಮುಂದೆ ಯಾವುದೂ ಇಲ್ಲ, ಯಾವುದೂ ಇಲ್ಲ.
ಯಾವುದೂ ಇಲ್ಲ. ಸೊ ಅದಕ್ಕೆ ನೀವು ಈಗ ಫುಲ್ ನಿಮ್ಮ ಗೊಂತಿನೂ ಫುಲ್ ಆಗ್ಬಿಟ್ಟಿದೆ, ಹೌಸ್ಫುಲ್ ಆಗ್ಬಿಟ್ಟಿದೆ.
ಫುಲ್ ಆಗ ಹೌಸ್ಫುಲ್ ಆಗೋದು.
ಹೌದಾ? ಓಕೆ, ಈಗ ಒಂದೊಂದಾಗಿ ನಾನು ಇನ್ಫಾರ್ಮೇಶನ್ ಕೇಳ್ತಾ ಹೋಗ್ತೀನಿ, ಎಲ್ಲ ಹೇಳ್ತಾ ಹೋಗಿ.
ಸರಿ ಸರ್.
ಸರ್, ಇದು ಏನಲ್ಲಾಗಿದೆ ಸರ್ ಇದಕ್ಕೆ?
ಸರ್, ಇದಕ್ಕೆ ಆರಲ್ಲ ಆಗೈತೆ, ಆರಲ್ಲ.
ಆರಲ್ಲಾಗಿದೆ. ಇದು ಗೇಮೇ ಆಯ್ತಾ ಏನು ಶೋಕಿ ಆಯ್ತಾ ಸರ್?
ಇಲ್ಲ, ಸೋಕಿ ಐತಲ್ಲ, ಗೇಮೇ ಐತೆ, ಗೇಮ್ ಐತೆ.
ಗೇಮೇ ಆಯ್ತು. ಚೆನ್ನಾಗೆಲ್ಲ ಗಾಡಿ ಕೆಲಸ ಮಾಡಿಸಿದ್ರ?
ಗಾಡಿ ಫುಲ್ಲು ಎಲ್ಲ ಮಾಡ್ತಾವೆ.
ಹಾಂ, ಗಾಡಿ ಕೆಲಸ ಎಲ್ಲ ಚೆನ್ನಾಗಿ ಮಾಡಿಸಿದ್ರ? ಎತ್ತಿನ ಗಾಡಿ, ಕಬ್ಬಿನ ಗಾಡಿ ಎಲ್ಲ
ಕಬ್ಬಿನ ಗಾಡಿ, ಎತ್ತಿನ ಗಾಡಿ ಎಲ್ಲವು ಎಲ್ಲ ಮಾಡ್ತಾವೆ ಸರ್.
ಎಲ್ಲ ಮಾಡಿಸಿದ್ರ? ಮೇವು ಏನು ಹಾಕ್ತಿದ್ರ ಸರ್ ಇದಕ್ಕೆ?
ರವೆ ಬೂಸ, ಕಳಕಾಯಿ ಹಿಂಡಿ, ರವೆ ಬೂಸ, ಕಳೆಕಾಯಿ ಹಿಂಡಿ, ಹುಳಿ ನುಚ್ಚು, ಎಲೆ ಬೂಸ ಎಲ್ಲ ಎಲ್ಲ ಕೊಡ್ತೀವಿ ಸರ್ ಎಲ್ಲಾನು.
ಹಾಂ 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 ಎಲ್ಲ ಕೊಡ್ತಾ ಇದ್ದೀರಾ? ಓಕೆ, ಹಂಗೆ ಬನ್ನಿ ಸರ್. ಈಗ ಇದಕ್ಕೆ ಏನು ರೇಟ್ ಹೇಳ್ತಾ ಇದ್ದೀರಾ?
ಸರ್, ಇದಕ್ಕೆ 3.5 ಲಕ್ಷ ಹೇಳ್ತೀವಿ ಸರ್.
3.5 ಲಕ್ಷ. ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ಬೋದು ಸರ್ ನೀವು?
ಏನು ಫೈನಲ್ ಏನು ಒಂದು 25 ಅಷ್ಟೇ.
ಹೌದಾ? ಬನ್ನಿ. ಈಗ ಇದು ಏನೆಲ್ಲಾಗಿದೆ ಸರ್ ಇದಕ್ಕೆ?
ಇದು ಕಡೆ ಎಲ್ಲ ಆಗತ್ತೆ ಸರ್, ಕಡೆ.
ಕಡೆ ಅಲ್ಲ. ಇದೇನು ಶೋಕಿ ಆಯ್ತಾ ಸರ್ ಇದು?
ಹಾಂ, ಸೋಕಿಲ್ಲ. ಇವು ಗೇಮ್ ಐತೆ, ಗೇಮ್ ಐತೆ.
ಗೇಮೇ ಇತ್ತು. ಈಗ ಸದ್ಯಕ್ಕೆ ಶೋಕಿ ತರ ಕಾಣಿಸ್ತದೆ.
ಸೋಕಿ ಅಂದ್ರೆ ಒಂದು 3 ತಿಂಗಳು ಅಷ್ಟೇ.
3 ತಿಂಗಳು ಸ್ವಲ್ಪ ಇದು ಮಾಡಿರ್ತೀನ.
3 ತಿಂಗಳು ಸೋಕೆ, ಆಮೇಲೆ ಗೇಮೇನೆ, ಗೇಮೆ
ಹಾ, ಆಮೇಲೆಲ್ಲ ಗೇಮೆ. ಇದಕ್ಕೇನು ರೇಟ್ ಹೇಳ್ತಾ ಇದ್ದೀರಾ ಸರ್?
ಸರ್. ಇವಕ್ಕೆ ಒಂದು 6 ಲಕ್ಷ ಹೇಳ್ತಾವೆ ಸರ್, 6 ಲಕ್ಷ.
6 ಲಕ್ಷ ಹೇಳ್ತಾ ಇದ್ದೀರಾ. ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ಬೋದು ಸರ್ ಇದು?
ಏನು ಒಂದು 7 ಲಕ್ಷ,
6 ಲಕ್ಷ ಹೇಳ್ಬಿಟ್ಟು 7 ಲಕ್ಷಕ್ಕೆ ಬಿಟ್ಬಿಡ್ತೀರಾ?
7 ಲಕ್ಷನೇ, 7 ಲಕ್ಷ.
7 ಲಕ್ಷ. Okay, fine sir. ಮುಂದೆ ಅದು ನಿಮ್ದೇನಾ?
ಹಾಂ, ಇದು ನಮ್ಮದೇ.
ಅಲ್ಲಲ್ಲ, ಅಲ್ಲಿ ಮುಂದೆ ಇರೋದು ಅದು, ಆ ಕಡೆ ಆ ಕಡೆ. ಇದು ನಿಮ್ದೇನಾ?
ಹಾಂ, ಇದು ನಮ್ಮದೇ
ಇದಕ್ಕೇನೆಲ್ಲ ಆಗಿದೆ ಸರ್?
ಸರ್. ಇವು ಕಡೆನೇ, ಕಡೆ.
ಇವು ಕಡೆ. ಇದೇನು ಗೇಮೇ ಆಯ್ತಾ ಶೋಕಿ ಆಯ್ತಾ ಸರ್?
ಇವು ಸೋಕಿ ಎತ್ತು, ಇವು ಸೋಕಿ ಸೋಕಿ ಎತ್ತು ಇವು ಸರ್.
ಹಾ, ಶೋಕಿ. ಇದಕ್ಕೇನು ರೇಟ್ ಹೇಳ್ತಾ ಇದ್ದೀರಾ?
ಇವಕ್ಕೆ 10.5 ಲಕ್ಷ ಹೇಳ್ತಾವೆ, 10.5 ಲಕ್ಷ.
10.5. ಫೈನಲ್ ಅಂದ್ರೆ ಎಷ್ಟು ಬಿಡ್ಬೋದು ಸರ್ ನೀವು?
ಏನು ಒಂದು 12 ಲಕ್ಷ.
ಸರ್ 10.5 ಹೇಳ್ಬಿಟ್ಟು 12 ಲಕ್ಷಕ್ಕೆ ಹೆಂಗ್ ಬಿಡ್ತೀರಾ?
ಏನು ಮೇಲಕ್ಕೆ ಹೋಗ್ಬೇಕು.
ಅದು ಅರ್ಥ ಆಗ್ತಿಲ್ಲ ನನಗೆ. ಮೇಲಕ್ಕೆ ಅಂದ್ರೆ ನೀವು ತಗೊಂಡಿರೋದು 10.5ನಾ?
10.5 ನಾವು ತಗೊಂಡಿರೋದು, 10.5 ತಗೊಂಡಿರೋದು.
ಹಾ, ನೀವು ತಗೊಂಡಿರೋದು 10.5 ಅಂತ ಹೇಳ್ಬೇಕು.
ಮೇಕ್ ಹೋಗ್ಬೇಕಲ್ಲ,
ಹಾ, ನೀವು ಬಿಡೋದು ಈಗ 12ಕ್ಕೆ ಬಿಡ್ತೀರಾ.
12ಕ್ಕೆ ಬಿಡ್ಬೇಕು ಸರ್.
ಈಗ ಇದಕ್ಕೆ ಏನೆಲ್ಲಾಗಿದೆ ಅಂತ ಹೇಳಿದ್ರೆ ಕಡೆ.
ಕಡೆ ಕಡೆ.
ಇದು ಸದ್ಯಕ್ಕೆ ಶೋಕಿ ಎತ್ಗಳು.
ಹಾಂ, ಇವು ಸೋಕಿ ಎತ್ತು.
ಹಾ ಹಾ, ಅಂದ್ರೆ ಹೊಸ ರಕ್ತ ಅಂದ್ರೆ?
ಕಡೆ ಕಡೆ ಬಿದ್ದಾವೆ,
ಓ, ಕಡೆಯಲ್ಲಕ್ಕೆ ಬಿದ್ದಿರ್ದ, ಹೊಸ ಎಲ್ಲ ಉಡ್ತಾ ಐತಂತನಾ?
ಉಡ್ತಾವೆ.
ಇದು ನನಗೆ ಈ ವರ್ಡ್ ಗೊತ್ತಿರ್ಲಿಲ್ಲ. ತುಂಬಾ ಚೆನ್ನಾಗಿ ಸಾಕಿದ್ದೀರಾ.
ಇವು ಇವರು ಓನರ್, ಇವರು ಇವರ ನಮ್ಮ ಸ್ನೇಹಿತರು.
ಹಾ, ಇವ್ರು ನಿಮ್ ಸ್ನೇಹಿತರ?
ಹಾ,
ಇವ್ರು ಎಲ್ಲಿಯವರು?
ಇವರು ನಗನಳ್ಳಿಯರು, ನಗನಳ್ಳಿಯರು.
ನಗುನಹಳ್ಳಿ, ಶ್ರೀರಂಗಪಟ್ಟಣ.
ಹಾ
ಹಾ, ಶೂಟಿಂಗ್ ಮಹದೇವಪುರ ಬರುತ್ತಲ್ಲ ಅದ್ರ ಪಕ್ಕ, 10 ಕಿಲೋಮೀಟ್ರು.
ಹಾ, ಪಕ್ಕ.
ನಿಮ್ಮೂರೆಲ್ಲ ಶೂಟಿಂಗ್ ಎಲ್ಲ ಆಗ್ತಾ ಇರುತ್ತೆ ತಾನೆ?
ಯಾವ ಸುಮಾರು ಸುಮಾರು ವರ್ಷ ಆಯ್ತು, ಈಗ ಬರ್ತಿಲ್ಲ.
ಹಾ, ಈಗ ಬರ್ತಾ ಇಲ್ಲ.
ಈಗ ಗೊತ್ತಲ್ಲ ಸರ್.
ಈಗ ಒಟ್ಟಿನಲ್ಲಿ ನಿಮ್ಮೂರಲ್ಲಿ ಈಗ ಸದ್ಯಕ್ಕೆ ಟಾಪ್ ಅಂದ್ರೆ ಇದೇನಾ?
ಹಾ, ಇದು ನಮ್ಮ
ಇದೇ ಟಾಪ್ ನಗುನಹಳ್ಳಿಲಿ.
ಇನ್ನೊಂದ್ ಜೊತೆ ಮನೇಲವೆ.
ಇನ್ನೊಂದ್ ಜೊತೆ ಮನೇಲಿ ಅದ. ಅದು ಕೊನೆಯಲ್ಲಿ ಇರೋದು
ಮನೇಲವೆ.
ಅದೊಂದು ಸ್ನೇಹಿತಂದು.
ನಿಮ್ಮ ಸ್ನೇಹಿತರದ? ಅದ್ರ ಬಗ್ಗೆ ಏನಾದ್ರು ಗೊತ್ತಾ ಇಲ್ಲ ಇಲ್ವಾ?
ಅದು ಹೆಂಗೆ ಗಾಡಿ ಹೊಡಿತಿದ್ದೋ, ಈಗ ಸೋಕೆಗೆ ಸಾಕಿ ಮಡಿಕೊಂಡಿದೀವಿ.
ಸಾಕ್ ಮಡಿಕೊಂಡಿದ್ವಿ.
ಓಕೆ, ಈಗ
ಎಲ್ಲ ಗೇಮೇ ಮಾಡ್ತಿದ್ವಿ ಅದಕ್ಕೆ.
ಎಲ್ಲ ಗೇಮೇನೆ ಇಲ್ಲಿರೋ ಎಲ್ಲ ಫುಲ್ಲು ಗೇಮೇನೆ ಸರ್, ಗೇಮೇನೆ.
ಹಾ ಇಲ್ಲಿರೋವೆಲ್ಲ ಗೇಮೇನೆ.
ಗೇಮೇ ಮಾಡ್ಕೊಂಡು ಸೋಕಿ ಹಿಂಗೆ ಜಾತ್ರೆ ಸೇವೆ ಮೇಲೆ ಒಂದ್ 3 ತಿಂಗಳು ರೆಸ್ಟ್ ಕೊಡ್ತೀವಿ,
ಹಾ
ಆಮೇಲೆ
ಸಾಕಂಡು ಜಾತ್ರೆ ಮಾಡ್ತೀವಿ.
ಸರ್, ಈಗ ನಿಮ್ಗೆ ಈ ಜಾತ್ರೆ ಏನ್ ಅನ್ಸ್ತದೆ ಸರ್ ನಿಮ್ಗೆ?
ಸಾಕಂದು ಜಾತ್ರೆ.
ಭಾರಿ ಖುಷಿ ಅನಿಸ್ತದೆ ಈ ವರ್ಷ.
ಖುಷಿ ಅನಿಸ್ತದ?
ಯಾಕೆಂದ್ರೆ ಇಷ್ಟು ವರ್ಷ ಇಷ್ಟು ಜನ ಕಟ್ಟಿ ನೋಡಿಲ್ಲ ನಾವು, ಇಷ್ಟು ಜನ.
ಹಾ
ಆಮೇಲೆ ಈ ತರ ಭಾರಿ ಡಿಸೈನ್ ಮಾಡಿ ಚಪ್ರ ಹಾಕ್ಸೋ ಸುಮಾರು ಜನ.
ಈ ವರ್ಷಕ್ಕೆ ಸರ್ ಇಡೀ ನಮ್ಮ ಹೆಚ್ಚು ಕಮ್ಮಿ ಒಂದು 20 ವರ್ಷ ಆಗಿತ್ತೆ ನಾವು ದನ ಕಟ್ಟಿ
ಹಾ ಹಾ ಹಾ.
ಇಂಥ ಚಪ್ರ ನೋಡಿ ಎಲ್ಲೂ ಹಾಕಿಲ್ಲ.
ಇಂಥ ಚಪ್ರ ಇಲ್ಲ, ಒಳ್ಳೊಳ್ಳೆ ಚಪ್ರನೇ ಸರ್.
ಈಗ ಚಪ್ರದ ಜೊತೆಗೆ ನಾನು ನೋಡ್ತಾ ಇದ್ದೆ ಈ ರೋಡ್ ಸೈಡ್ ಸ್ಟ್ರೀಟ್ ಲೈಟಿಂಗ್ಸ್ ಇರ್ಬೋದು.
ಹಾ
ಈಗ ಈಗ ಇದೆಲ್ಲ ಯಾವ ತರ ಮಾಡ್ತಿದ್ರು ಅಂದ್ರೆ, ಈಗ ಈ ನಾವು ದಸರಾಗ್ ಹೋದ್ರೆ ಊರಲ್ಲಿ ಹಬ್ಬ ಮಾಡಿದ್ರೆ ಈಗ ಪಾಂಡವಪುರ ಚಪ್ರ ಬಿಡಿ, ಅವ್ರವ್ರ ಇದಕ್ಕೆ ಅವ್ರು ಹಾಕತ್ತಿದ್ರು.
ಡಿಸೈನು ಊರಲ್ಲಿ ಹಬ್ಬ ಮಾಡಿದ್ರೆ, ಗ್ರಾಮ ದೇವತೆ ಹಬ್ಬ ಮಾಡಿದ್ರೆ ಹಿಂಗೆಲ್ಲ ಮಾಡ್ತಿದ್ರು ಫಸ್ಟು.
ಹಾಕತ್ತಿದ್ರು.
ಆದ್ರೆ ಈಗ ಜಾತ್ರೆಗೆ ಲೈಟಿಂಗ್ಸ್ ಇರ್ಬೋದು, ಒಂದು ಹೋರ್ಡಿಂಗ್ಸ್ ಇರ್ಬೋದು, ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಮಗೂ ಖುಷಿ ಆಯ್ತು ನೋಡಿ. ನೀವು ಖುಷಿಯಿಂದ ನಿಮ್ ಮುಖ ನೋಡಿದ್ರೆ ಗೊತ್ತಾಗ್ತದೆ ಫುಲ್ ಖುಷಿಯಾಗಿ ಹೊಡಿದೀರಾ.
ಆಯ್ತಾಯ್ತು
ಇದೇ ತರ ಖುಷಿಯಾಗಿರಿ, ಒಳ್ಳೆ ಜಾತ್ರೆ ಮಾಡಿ.
ಸರಿ ಸರ್, ಆಯ್ತು ಸರ್, ಆಯ್ತು ಸರ್.
ತಮ್ಮ ಫೋನ್ ನಂಬರ್ ಹೇಳ್ಬಿಡಿ ಸರ್ ಹಂಗೆ.
ಹೇಳಪ್ಪ.
ನಿಮ್ದು ಹೇಳ್ದ ನಂದು 87 49 04 78 95.
87 49 04 78 95. Thank you sir. ನೀವು ಇಲ್ಲಿ ನೋಡ್ತಾ ಇರ್ಬೋದು, ರೈತರೆಲ್ಲ ಈ ರೀತಿ ತಮ್ಮ ಗೊಂತೆನಲ್ಲಿ ಊಟವನ್ನ ಮಾಡ್ತಾ ಇರ್ತಾರೆ. ಎಲ್ಲ ಅಡುಗೆ ಮಾಡ್ಕೊಂಡು ಅವ್ರ ಫ್ರೆಂಡ್ಸ್ ಇರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ಎಲ್ಲರನ್ನು ಕರೆಸ್ತಾರೆ. ಕರೆಸ್ಬಿಟ್ಟು ಜಾತ್ರೆ ಮಾಡಿದ್ದೀವಿ ಅಂತ ಅಂದ್ಬಿಟ್ಟು ಏನೋ ಒಂಥರ ಖುಷಿನಲ್ಲಿ ಊಟ ಮಾಡ್ತಾರೆ. ಇದೊಂಥರ ಚೆನ್ನಾಗಿರುತ್ತೆ, ಎಲ್ಲ ಗೆಟ್ ಟುಗೆದರ್ ಅಂತ ಹೇಳ್ತಾರಲ್ಲ ನಾವು ಸಿಟಿನಲ್ಲಿ. ಸೊ ಥರ ಎಲ್ಲ ಬಂದು ಊಟ ಮಾಡೋದು. ಏನ್ ಸರ್,
ಸಿಟಿಲಿ ಈ ಜೀವನ ಇಲ್ಲ.
ಸಿಟಿಗೂ ಇದಕ್ಕೂ ಕಂಪೇರ್ ಮಾಡೋಕ್ಕಾಗಲ್ಲ ಸರ್.
ನಮ್ಮ ಹಳ್ಳಿ ಜೀವನ ಸಿಟಿಲಿ ಮಾಡಿಕ್ಕಾಗಲ್ಲ ಬಿಡಿ ಸರ್. ನಮ್ಮ ಹಳ್ಳಿಲಿ ಎಲ್ಲಾರು ಊಟ ಮಾಡ್ಬೋದು, ಸಿಟಿಲಿ ಗೇದೆ ಊಟ ಮಾಡ್ಬೇಕು.
ಈಗ ನೋಡಿ, ನೀವೇ ನಾನು ಕರೀತಿದ್ದೀರಲ್ಲ ಊಟಕ್ಕೆ. ಸಿಟಿಲಿ ಯಾವ ಯಾ
ನಮ್ದು ನಾವು ರೈತರುಗಳು ಸಹ 1000 ಜನಕ್ಕೆ ಅನ್ನ ಹಾಕ್ತೀವಿ.
ನಾವು ಸಹ ಈಗ ಬೇಬಿಲಿ ದನಗಳು ಹಾಕಿದೀವಿ.
ಹಾ
ಪ್ರತಿಯೊಬ್ರಿಗೂ ಯಾರಿಗೂ ಊಟಕ್ಕೆ ಇಲ್ಲ ಅನ್ನೋದಕ್ಕೆ ಇಲ್ಲ ಅನ್ನಲ್ಲ, ಪ್ರತಿಯೊಬ್ರಿಗೂ ಊಟ ಮಾಡಾಕ್ತಿವಿ. ಕಮ್ಮಿ ಆದ್ರೂ 1 ಕ್ವಿಂಟಲ್ ಅಕ್ಕಿ ಬೇಯುತ್ತೆ ಈ ಜಾತ್ರೆ ಮುಗಿಸ್ಕೊ ಹೋಗೋಕ್ಕೆ.
ಹ್ಮ್ ಓಕೆ.
ಇಲ್ಲಿಂದ ಇನ್ನು 15 ದಿನ ಬಿಟ್ರೆ ಸಿಹಳಿ ನಡೆಯುತ್ತೆ. ಸಿಹಳಿಲೂ ಅಷ್ಟೇ, ಅಲ್ಲೂ 1 ಕ್ವಿಂಟಲ್ ಮಾಡೇ ಮಾಡ್ತೀವಿ. ಬಂದವ್ರಿಗೆ ಯಾರಿಗೂ ಊಟ ಇಲ್ಲ ಅನ್ನಕ್ಕಿಲ್ಲ, ಯಾರು ಬಂದು ಊಟ ಮಾಡ್ಬೋದು. ಅದು ಚಿಕನ್ ಊಟ. ಇವತ್ತು ಶನಿವಾರ ಅಂತ ಬೇಳೆ ಊಟ.
ಪ್ರತಿದಿನ ಚಿಕನ್ ಸಾಂಬಾರ್ ಊಟ.
ನೋಡ್ತಾ ಇದ್ದೀರಲ್ಲ ವೀಕ್ಷಕರೇ, ಈಗ ನೀವು ನೋಡ್ತಾ ಇದ್ದೀರಾ ನೋಡಿ, ಇವ್ರು ಹೇಳ್ತಾ ಇದ್ದಾರೆ ಪ್ರತಿದಿನ ಚಿಕನ್ನು ಊಟ.
ನಮ್ ಚಿಕನ್ ಊಟನೇ ಪ್ರತಿ ದಿವಸ, ಪ್ರತಿದಿನ ಅದು ಶನಿವಾರ ಸೋಮವಾರ ಬಿಟ್ಟು ಎಲ್ಲ ದಿವಸ ಚಿಕನ್ ಊಟ.
ನೋಡಿ ಯಾವ ತರ ನಮ್ಗೆ ಹೊಟ್ಟೆ ಉರಿಸ್ತಾ ಇದ್ದಾರೆ.
ಹೌದು ಸಾ, ಬಂದಿರೋದೇ 4 ಜನಕ್ಕೆ ಊಟ ಹಾಕ್ಬೇಕು ಅಂತ ಬಂದಿರೋದು ನಾವು.
ಓ ಓ ಓಕೆ ಸರ್, ಒಳ್ಳೇದಾಗ್ಲಿ, thank you. ಸದ್ಯಕ್ಕೆ ಇಲ್ಲೂ ಒಂದು ಜೊತೆ ಒಂದು ಸುಂದರವಾದಂಥ ರಾಸುಗಳಿದೆ. ಇದ್ರ ಬಗ್ಗೆ ಕೂಡ ನಾನು ಮಾಹಿತಿಯನ್ನ ಅದರ ಒಂದು ಓನರ್ ಹತ್ರ ನಾನು ತಿಳಿಸ್ಕೊಡ್ತೀನಿ. ಸರ್ ನಮಸ್ಕಾರ,
ಸರ್ ನಮಸ್ತೆ ಹೇಳಿ.
ನಮ್ಮ ಹೆಸರು?
ಸರ್ ಮನೋಜ್ ಗೌಡ.
ಮನೋಜ್ ಅವರು ಎಲ್ಲಿಂದ ಬರ್ತಾ ಇದ್ದಾರಾ?
ಸರ್ ಪಾಂಡವಪುರ ಕೆನ್ನಾಳು, ಪಾಂಡವಪುರ ತಾಲೂಕು ಕೆನ್ನಾಳು ಗ್ರಾಮ, ಮಂಡ್ಯ ಜಿಲ್ಲೆ.
ಕೆನ್ನಾಳು, ಓಕೆ ಸರ್, ಏನ್ ಅನ್ಸ್ತದೆ ಈಗ ನಿಮ್ಮ ಒಂದು ತಾಲೂಕಲ್ಲಿ ಬೇಬಿ ಬೆಟ್ಟದ ದನಗಳ ಜಾತ್ರೆ ನಡೀತದೆ, ಏನ್ ಅನ್ಸ್ತದೆ?
ಸರ್ ಎಲ್ಲ ಚೆನ್ನಾಗಿ ನಡೆಸ್ತವ್ರೆ, ಎಲ್ಲ ಜಾತ್ರೆಗಿಂತನೂ ಉತ್ತಮ ಪ್ರೈಸ್ ಕೊಡ್ತಾವ್ರೆ, ಉತ್ತಮವಾದ ಪ್ರೈಸು.
ಹಾ,
ಜಾತ್ರೆ ಚೆನ್ನಾಗಿ ನಡೀತೈತೆ
ನಿಮ್ಗೆ ಏನ್ ಅನ್ಸುತ್ತೆ, ಖುಷಿ ಆಗ್ತಾ ಇದೆಯಾ?
ಸರ್. ಖುಷಿ ಸರ್, ವರ್ಷ ವರ್ಷ ಇಂಪ್ರೂವ್ಮೆಂಟ್ ಚೆನ್ನಾಗಿದೆ ಸರ್.
ಈ ವರ್ಷ ತುಂಬಾ ಫುಲ್ ಗ್ರ್ಯಾಂಡ್.
ಈ ವರ್ಷ ಚೆನ್ನಾಗಿ ಮಾಡೋರು ದರ್ಶನ ಪುಟ್ಟಿಣಿ ಅವರು.
ಓಕೆ, ನೀವು ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಎತ್ತುಗಳನ್ನ ತಗೊಂಡ್ ಬಂದಿದ್ರ?
ಸರ್ ಈ ವರ್ಷ ಇದೊಂದು ಜೊತೆ ಅಲ್ಲೊಂದು ಒಂಟಿ ಕರ ಐತೆ ಸರ್.
ಹೌದಾ?
ಒಂದ್ ಜೊತೆ ಒಂದು ಒಂಟಿ ಕರ, ಇದೊಂದು ಜೊತೆ ಅಲ್ಲೊಂದು ಒಂಟಿ ಐತೆ ಸರ್.
ಇದೊಂದ್ ಜೊತೆನಾ? ಓಕೆ, ಏನೆಲ್ಲಾಗಿದೆ ಸರ್ ಇದಕ್ಕೆ?
ಇದು ಹಾಲಲ್ಲು
ಹಾಲಲ್ಲಿ ಏನ್ ರೇಟ್ ಹೇಳ್ತಾ ಇದ್ರ?
ಸರ್. ನನಗೆ 2.85 ಆಗೈತೆ ಸರ್.
2.80 ಫೈನಲ್?
ರೇಟಿಗೆ ಬಂದ್ರೆ ಬಿಡೋದಾನಾ?
ಹಾ, 5,000 ಹೆಚ್ಚು ಕಡಿಮೆ.
ಏನೊಂದು 5,000 ಹೆಚ್ಚಿಗೆ ಮಾಡ್ಬಿಡ್ತೀನಿ ಹೆಚ್ಚು ಕಮ್ಮಿ
ಏನೇನ್ ಮೇವು ಹಾಕ್ತಾ ಇದ್ದೀರಾ?
ಸರ್. ಮಾಮೂಲಿ ರಾಗಿ ಹುಲ್ಲು, ನೆಲ್ಲುಲ್ಲು, ಹಾಲು, ವಾರಕ್ಕೆ ಒಂದ್ 2 ಸಲ ಬೆಣ್ಣೆ
ಹಾ, ಹಾಲು ಎಷ್ಟು ಲೀಟರ್ ಹಾಕ್ತಾ ಇದ್ದೀರಾ?
ಸರ್. 1 ಲೀಟ್ರು, 1 ಲೀಟ್ರು
ಒಂದೊಂದು ಲೀಟರ್ ಹಾಕ್ತಾ ಇದ್ದೀರಾ. ಓಕೆ, ರೆಸ್ಪಾನ್ಸ್ ಬರ್ತಾ ಇದೆಯಾ? ಜನಗಳು ಬಂದು ಕೇಳ್ತಾ ಇದಾರಾ?
ಸರ್. ಕೇಳ್ತಾವ್ರೆ ಸರ್, ಕೇಳ್ತಾವ್ರೆ.
ಕೇಳ್ತಾ ಇದಾರಾ?
ನಾನು ವ್ಯಾಪಾರ ಕೂತಿದ್ರು ಅವ್ರೊಂದು 2.50, 2.5 ಗಂಟೆ ಕೇಳಿದ್ರು.
ಹಾ ಹಾ, ಸೊ ಹಂಗಾಗಿ ನೀವು ಬಿಟ್ಟು ಇದು ಮಾಡಲಿ.
ನಮ್ಗೆ ಗೀಟ್ ಏನೋ ಕೊಡ್ಲಿಲ್ಲ ಸರ್, ಬಿಡಿ ಬೇಡ ಅಂತಂದು.
ಓಕೆ ಸರ್, ತಮ್ಮ ನಂಬರ್ ಹೇಳ್ತೀರಾ?
9972938163.
Thank you sir.
Thank you sir.
ಇದು ಒಂಟಿ ನಿಮ್ದೇನಾ?
ಹಾಂ ಸರ್, ಇದು ಒಂಟಿ ನಮ್ದೇನೆ
ಎಷ್ಟು ತಿಂಗಳು ಕರು ಸರ್ ಇದು?
ಸರ್. ಇದು ನಾವು ತಂದೀಗ ಒಂದು 15 ದಿವಸ ಆಗೈತೆ.
ಹಾ,
ಏನು ಅಂದಾಜು ಅಂದ್ರೆ ಒಂದು ತಿಂಗಳು 11 ತಿಂಗಳು ಆಗಿರ್ಬೋದು ಅಂದ್ಕೊಂಡಿದ್ವಿ ನಾವು
ಓಕೆ. ಸುಳಿಸೋದೆಲ್ಲ ಕರೆಕ್ಟ್ ಆಗಿದೆಯಾ ಸರ್?
ಸರ್. ಸುಳ್ಳು ಸುದ್ದೆಲ್ಲ ಕರೆಕ್ಟ್ ಆಗೈತೆ
ಇದೇನು ಬೀಜ ದೋಣಿ ಮಾಡಕ್ಕ ಇಲ್ಲ ಇಲ್ಲ ಕೂಟ ಗೀಟ ಮಾಡಿ ಏನಾದ್ರು ಜೊತೆ ಮಾಡಕ್ಕ?
ಸರ್. ಬೀಜದೋರಿ ಅಂದ್ರೆ ಬೀಜದೋರಿಗೆ ತುಂಬಾ ಜನ ಕೇಳೋರೆ, ಬೀಜಕ್ಕೆ ಬಿಡಿ ಸುಮ್ಮನೆ ಬೀಜ ಹೊಡ್ಸ್ಬೇಡಿ ಅಂತ.
ಹಾ ಹಾ
ನಾವೀಗ ಒಂದು 10 ದಿವಸ ಆಗತ್ತೆ ತಂದು, ಹಂಗಾಗಿ ನಾವಿನ್ನೂ ಇದು ಮಾಡಿ ಇನ್ನೊಂದು ಕರ ಇನ್ನೂ ಚೆನ್ನಾಗಿ ಬರ್ಲಿ ಅಂತ ಎಲ್ಲ ಕೆಟ್ಟೋಗ್ಬಿಟ್ಟೈತೆ.
ಹಾ ಹಾ ಹಾ.
ಅವ್ರ ತಾಯಿ ಹತ್ರ ಹಾಲಿಲ್ಲಂತೆ ಚೆನ್ನಾಗಿ ಸರ್.
ಈಗ ನೀವು ಎಷ್ಟಕ್ಕೆ ತೊಗೊಂಡಿದ್ದೀರಾ?
ನಮ್ಗೆ 500 ಕಮ್ಮಿ 80,000, 80,000
500 ಕಮ್ಮಿ 80. ಈಗ ನೀವು ಇದನ್ನು ಕೊಟ್ಟರೆ ಎಷ್ಟು ಕೊಡ್ಬೋದು ಸರ್ ನೀವು?
ಸರ್. ಕೇಳಿದ್ರು ನಾವು 1.5 ಹೇಳ್ತಾ ಇದೀವಿ.
ಹಾ, ಚೆನ್ನಾಗಾದ್ಮೇಲೆ ಇನ್ನೂ ಸ್ವಲ್ಪ ಇದು ಮಾಡೋಣ ಅಂತನಾ?
ಕರವಸಿ ಚೆನ್ನಾಗೈತೆ, ಉದ್ದಪ್ಪನ್ನ. ಹಾಂ
ಓಕೆ ಸರ್, ಒಳ್ಳೇದಾಗಲಿ. ನಮ್ಮ ಕಡೆಯಿಂದ ಆಲ್ the best ಹೇಳ್ತೀನಿ.
ಸರಿ ಸರ್, thank you sir.
Thank you.